ದೇಶಾದ್ಯಂತ ಛತ್ರಪತಿ ಸಂಭಾಜಿ ಮಹಾರಾಜರ ಜೀವನಾಧಾರಿತ ಸ್ಟೋರಿ ಛಾವಾ ಸಿನಿಮಾ ಭರ್ಜರಿ ಪ್ರದರ್ಶನ ಕಾಣ್ತಿದೆ. ಎಲ್ಲರ ಬಾಯಲ್ಲೂ ಸಂಭಾಜಿ ಮಹಾರಾಜರ ಹೆಸರೇ ಕೇಳ್ತಾ ಇದೆ. ಅಂದಹಾಗೆ ನಮಗೆ ಮರಾಠರು ಎಂದ ತಕ್ಷಣ ನೆನಪಾಗೋದು ಶಿವಾಜಿ, ಸಂಭಾಜಿ, ಮೊಘಲರು, ಔರಂಗಜೇಬ್, ಅಫ್ಜಲ್ ಖಾನ್, ಯುದ್ಧ ಇಂತಹ ವಿಚಾರಗಳೇ ನಮಗೆ ಥಟ್ಟಂತ ನೆನಪಾಗುತ್ತೆ. ಆದರೆ ಮರಾಠರ ಅಸಲಿ ಟ್ರೇಡ್ ಮಾರ್ಕ್ ಒಂದರ ಸ್ಟೋರಿಯನ್ನ ನಾವು ನಿಮಗೆ ಹೇಳ್ತೀವಿ ಕೇಳಿ. ದಕ್ಷಿಣ ಭಾರತದಲ್ಲಿ ಫೇಮಸ್ ಫುಡ್ ಯಾವುದು ಅಂದ್ರೆ ನೂರಾರು ವೆರೈಟಿ ಹೇಳಬಹುದು. ಆದ್ರೆ ಅಮ್ಮ ಮಾಡೋ sambar ರುಚಿ ಮುಂದೆ ಯಾವುದೂ ಇಲ್ಲ ಬಿಡಿ. ಇಡ್ಲಿನೇ ಇರಲಿ, ಅನ್ನನೇ ಇರಲಿ, sambar ಇಲ್ಲದ ರುಚಿನೇ ಇಲ್ಲ. ಹೀಗೆ ಸೌತ್ ಇಂಡಿಯಾದ ಪ್ರತಿ ಅಡುಗೆ ಮನೆಯ ರುಚಿ ರಾಣಿ sambar ಅಂದ್ರೆ ತಪ್ಪಾಗೋದಿಲ್ಲ. ನಾವು ದಕ್ಷಿಣ ಭಾರತದವರೇನೋ sambar ನಮ್ಮದು ಅಂತ ದಿಲ್ಲಿ, ಮುಂಬೈ, ಕೋಲ್ಕತ್ತಾಗೆ ಹೋದಾಗಲೆಲ್ಲ ಎದೆ ಉಬ್ಬರಿಸಿ ಹೇಳ್ತಾನೆ ಇರ್ತೀವಿ. ಆದ್ರೆ sambar ಹುಟ್ಟಿರೋ ಕತೆ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಈ ಸಾಂಬಾರ್ನ ಅಪ್ಪ ಯಾರು? I mean who is the father of sambar ಅನ್ನೋ ಪ್ರಶ್ನೆಯನ್ನ IAS ಪರೀಕ್ಷೆಯಲ್ಲಿ ಕೇಳಲಾಗಿದೆ ಅಂದ್ರೆ ನೀವು ನಂಬಲೇಬೇಕು. ನೀವು ಈ ಸ್ಟೋರಿ ಮುಂದುವರಿಸುವ ಮೊದಲು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಮತ್ತು ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಅರೇರಿ, ಹಾಗಾದ್ರೆ ಏನಪ್ಪಾ ಈ sambar ಇತಿಹಾಸ ಅಂತೀರಾ? ಅದನ್ನ ತಿಳಿಯೋದಕ್ಕೆ ನಾವು 16ನೇ ಶತಮಾನಕ್ಕೆ ಹೋಗ್ಬೇಕು. ಅದು ತಮಿಳುನಾಡಿನ ಚಿದಂಬರಂ ದೇವಾಲಯ. ಅಲ್ಲಿನ ನಟರಾಜನನ್ನ ಪರಶಿವರೂಪ ಎಂದು ಆರಾಧಿಸಲಾಗುತ್ತದೆ. ಇಂತಹ ಚಿದಂಬರಂ ದೇವಾಲಯದ ಮೇಲೆ ಬಿಜಾಪುರದ ಸುಲ್ತಾನರು ದಾಳಿ ಮಾಡ್ತಾರೆ. ಆಗ ಅಲ್ಲಿನ ಅರ್ಚಕರು ದಾಳಿಕೋರರ ಕೈಗೆ ವಿಗ್ರಹ ಸಿಕ್ಕರೆ ಸಂಪೂರ್ಣ ನಾಶವಾಗಲಿದೆ ಅಂತ ನಟರಾಜನ ವಿಗ್ರಹವನ್ನೇ ಬೇರೆಡೆಗೆ ಸ್ಥಳಾಂತರ ಮಾಡ್ತಾರೆ. ಅಲ್ಲಿಂದ ಸುಮಾರು 37 ವರ್ಷಗಳ ಕಾಲ ಚಿದಂಬರಂ ದೇವಾಲಯದಲ್ಲಿ ನಟರಾಜನೇ ಇರೋದಿಲ್ಲ. ಬಳಿಕ ತಂಜಾವೂರು ಮರಾಠರ ಯುಗ ಆರಂಭವಾಗುತ್ತೆ. ಆ ಸಂದರ್ಭದಲ್ಲಿ ಛತ್ರಪತಿ ಸಂಭಾಜಿ ಮಹಾರಾಜ್ ಚಿದಂಬರಂ ದೇವಾಲಯದ ನಟರಾಜ ವಿಗ್ರಹವನ್ನ ಮತ್ತೆ ಮರುಸ್ಥಾಪನೆ ಮಾಡಿಸುತ್ತಾರೆ. ಅಲ್ಲಿಂದ ಮುಂದೆ ನಟರಾಜನಿಗೆ ಎಂದಿನಂತೆ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಹೀಗಿರುವಾಗ ತಂಜಾವೂರು ಭಾಗದಲ್ಲಿ ಮಹಾರಾಜ ಸಾಂಬಾಜಿ ಬಂದಾಗ ಮರಾಠರ ಆಹಾರ ಆಮ್ಟಿ ತಯಾರು ಮಾಡಲು ಪಾಕಶಾಲಾ ಮುಖ್ಯಸ್ಥರು ಮುಂದಾಗ್ತಾರೆ. ಆಮ್ಟಿ ತಯಾರು ಮಾಡಲು ಹೆಚ್ಚಾಗಿ ಕೋಕಂ ಬಳಸ್ತಾರೆ. ಆದರೆ ಕೋಕಂ ಲಭ್ಯವಿಲ್ಲದ ಕಾರಣ ಹುಣಸೆ ಹಣ್ಣು, ತೊಗರಿಬೇಳೆ, ತರಕಾರಿ ಸೇರಿದಂತೆ ಇತರೆ ವಸ್ತುಗಳನ್ನ ಬಳಸಿ ಆಮ್ಟಿ ತಯಾರು ಮಾಡಲಾಗುತ್ತೆ. ಇದು ಸಾಂಬಾಜಿಗೆ ಭಾರಿ ಇಷ್ಟವಾಗುತ್ತೆ. ಒಂದು ರೀತಿಯಲ್ಲಿ ಇದು ಆಕ್ಸಿಡೆಂಟಲಿ ತಯಾರಾದ ರೆಸಿಪಿ. ಏನೋ ಮಾಡಲು ಹೋಗಿ ಇನ್ನೇನೋ ಆದ ಆಹಾರ. ಇದಕ್ಕೆ ಏನು ಅಂತ ಕರೆಯಬೇಕು ಅನ್ನೋದು ಯಾರಿಗೂ ಗೊತ್ತಾಗ್ಲಿಲ್ಲ. ಇನ್ನು ಸಾಂಬಾಜಿಗೆ ಆಹಾರ ಇಷ್ಟವಾಗಿದ್ದರಿಂದ ಸಂಬಾಚೆ ಆಹಾರ ಅಂತ ಮರಾಠಿಯಲ್ಲಿ ಕರೆದರು. ಬಳಿಕ ಇದು ಕಾಲಾನಂತರದಲ್ಲಿ ಸಾಂಬಾರಾಯ್ತು ಅನ್ನೋ ಮಾಹಿತಿ ಇದೆ.
ಇದು ಒಂದು ವರ್ಷನ್ ಆದ್ರೆ ಇದಕ್ಕೆ ಇನ್ನೊಂದು ವರ್ಷನ್ ಕೂಡ ಇದೆ. ತಂಜಾವೂರು ಪ್ರಾಂತ್ಯವನ್ನ ಮರಾಠರು ಆಳುತ್ತಿರುವ ಸಂದರ್ಭದಲ್ಲಿ ಸಂಭಾಜಿ ಆತನ ಸಂಬಂಧಿ ವೆಂಕೋಜಿಯ ತಂಜಾವೂರು ಪ್ರಾಂತ್ಯಕ್ಕೆ ತೆರಳುತ್ತಾರೆ. ಈ ಸಂದರ್ಭದಲ್ಲಿ ಮರಾಠರ ಆಮ್ಟಿ ತಯಾರು ಮಾಡಲು ಅಡುಗೆ ಭಟ್ಟರಿಗೆ ಹೇಳಿದ ಸಂದರ್ಭದಲ್ಲಿ ಕೋಕಂಬಿಲ್ಲದ ಕಾರಣ ಕೋಕಂ ಬದಲಿಗೆ ಹುಣಸೆಕಾಯಿ, ತೊಗರಿಬೇಳೆ, ತರಕಾರಿ ಬಳಸಿ ಆಮ್ಟಿ ತಯಾರಿಸುತ್ತಾರೆ. ಮೂಲ ಆಮ್ಟಿಗೂ ಇದಕ್ಕೂ ವ್ಯತ್ಯಾಸ ಇದ್ರೂ ಸಂಭಾಜಿಗೆ ಇದು ತುಂಬಾ ಇಷ್ಟವಾಗುತ್ತೆ. ಹೀಗಾಗಿ ಸಂಭಾಜಿ ಗೌರವಕ್ಕಾಗಿ ಇದನ್ನ sambar ಅಂತ ಕರೆಯಲಾಗುತ್ತೆ ಅನ್ನುವ ವಾದವಿದೆ. ಏನೇ ಆದ್ರೂ ಈ ಎರಡು ವರ್ಷನ್ಗಳಲ್ಲಿ sambar ಅಚಾನಕ್ಕಾಗಿ ತಯಾರಾದ ಆಹಾರ ಅನ್ನೋದು ತಿಳಿದು ಬಂದರೆ ಮರಾಠ ವೀರ ಸಂಭಾಜಿ ಹೆಸರನ್ನ ಇದಕ್ಕೆ ಜೋಡಿಸಿರುವುದು ಸಹ ಸತ್ಯ. ಈಗ sambar 100ಕ್ಕೂ ಹೆಚ್ಚು ಬಗೆಯಲ್ಲಿ ತಯಾರು ಮಾಡಲಾಗುತ್ತೆ ಅನ್ನೋದು ಬೇರೆ ಮಾತು ಬಿಡಿ. ಆದ್ರೆ ಈ ಸಂಭಾಜಿಯನ್ನ ಮಾತ್ರ ಫಾದರ್ ಆಫ್ sambar ಅಂದ್ರೆ ತಪ್ಪಾಗೋದಿಲ್ಲ.